ಅನಂತಕುಮಾರ್ ಹೆಗಡೆ ಅವರು ಸಿಎಂ ಅವರ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿಯನ್ನು ಮಾಡಿದ್ದಾರೆ ಆ ಒಂದು ಟೀಕೆಗಳನ್ನ ಮಾಡುವ ಬರದಲ್ಲಿ ಈ ರೀತಿ ನಿಮ್ಮ ಪ್ರತಿಕ್ರಿಯೆ ಅನಂತ್ ಕುಮಾರ್ ಹೆಗಡೆ ಅವರೇ ಮೈಂಡ್ ಯುವರ್ ಟಂಗ್ ನಾಲ್ಗೆ ಹಿಡಿತದಲ್ಲಿ ಇರಬೇಕು ಒಂದು ಅಹಿಂದ ಲೀಡ್ರು ರಾಜ್ಯ ರಾಷ್ಟ್ರ ರಾಜಕಾರಣದ ಒಂದು ಅದ್ಭುತ ರಾಜಕಾರಣಿ ಬಗ್ಗೆ ಮಾತಾಡುವಾಗ ಮಾನ ಮರ್ಯಾದೆ ಎಲ್ಲವೂ ಅನಂತಕುಮಾರ್ ಅವರೇ ಏನು ಹಿಂದೂ ಧರ್ಮ ನಿಮ್ಮ ಅಪ್ಪನ ಮನೆ ಸತ್ತ ನಾವು ಹಿಂದೂಗಳೇ ರೀ ನಮ್ಮ ಎದೆ ಸೀಳಿದ್ರೆ ಶ್ರೀರಾಮನು ಕಾಣಿಸ್ತಾನೆ ಸಿದ್ದರಾಮಯ್ಯನೂ ಕಾಣಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಣಿಸ್ತಾರೆ ದೇವರಾಜರಸರು ಕಾಣಿಸ್ತಾರೆ ನನ್ನಂಥ ಹುಡುಗರೇ ಶಿವಕುಮಾರ ಸ್ವಾಮೀಜಿನೂ ಕಾಣಿಸ್ತಾರೆ ಏನು ಅನಂತಕುಮಾರ್ ಹೆಗಡೆ ನಿಮ್ಮ ಅಪ್ಪನ ಮನೆ ಆಸ್ತಿ ಥರ ಆಡ್ತಿರಲ್ಲ ಹಿಂದೂ ಧರ್ಮನ ನಿನಗೆ ಹೆಂಗೆ ರಕ್ತದಲ್ಲಿ ಹಿಂದೂ ಧರ್ಮ ಇದೆಯೋ ನಮಗೂ ಅದೇ ಥರ ಇದೆ ಅನಂತಕುಮಾರ್ ಅವರೇ ಮೈಂಡ್ ಯುವರ್ ಟಂಗ್ ಏನಂದ್ರಿ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂದ್ರಿ ಇದೆಂಥ ಹೇಳಿಕೆ ಸಂವಿಧಾನನ ಚೇಂಜ್ ಮಾಡ್ತೀವಿ ಅಂತೇಳಿ ಮತ್ತೆ ನೀವು ಆದಾಗ ನೀರಿಲ್ದೇ ಇರೋ ಬಾವಿ ಕೊಟ್ಟು ಬಿಟ್ಟಿದ್ದಾರೆ ಅಂದ್ರಿ ಅದ್ರ ಇಂಟೆನ್ಷನ್ ಅನಂತ್ ಅನಂತಕುಮಾರ್ ಹೆಗಡೆ ಅವರೇ ನಾಲಿಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು ಹಿಂದೂ ಧರ್ಮ ನಿಮ್ಮ ಅಪ್ಪನ ಮನೆ ಆಸ್ತಿ ಥರ ಎಲ್ಲ ಆಡಬಾರ್ದು